ಸೋಮವಾರಪೇಟೆಯ ಡಾಲ್ಫಿನ್ಸ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಪಟ್ಟಣದ ಟರ್ಫ್ ಮೈದಾನದಲ್ಲಿ ಮಾರ್ಚ್ 28ರಿಂದ ಏಪ್ರಿಲ್ 28ರವರೆಗೆ ಒಂದು ತಿಂಗಳ ಕಾಲ ಹಾಕಿ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದ್ದು, ಈ ಶಿಬಿರಕ್ಕೆ ಕೊಡಗಿನಿಂದ ಆಯ್ಕೆಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾ ತಾರೆಯಾಗಿ ಮಿಂಚುತ್ತಿರುವ ಕ್ರೀಡಾಪಟುಗಳು ಬಂದು ತರಬೇತಿ ಪಡಿತಾ ಇರುವ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಭಾರತ ಜೂನಿಯರ್ ಮಹಿಳಾ ಹಾಕಿ ಕೋಚ್ ಆಗಿರುವ ಜನಾರ್ದನ್ ಶಿಬಿರಕ್ಕೆ ಭೇಟಿ ನೀಡಿ ಮಕ್ಕಳಿಗೆ ಕ್ರೀಡೆ ಬಗ್ಗೆ ಸ್ಫೂರ್ತಿ ತುಂಬಿ ಕ್ರೀಡೆಯ ವಿಶೇಷತೆ ಬಗ್ಗೆ ಮಾರ್ಗದರ್ಶನವನ್ನು ನೀಡಿದರು. ಪ್ರತಿನಿತ್ಯ 80ಕ್ಕೂ ಹೆಚ್ಚು ಮಕ್ಕಳು ತರಬೇತಿ ಪಡಿತಾ ಇದ್ದು, ತರಬೇತಿಯ ಬಗ್ಗೆ ಮಕ್ಕಳ ಪೋಷಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಶಿಬಿರದಲ್ಲಿ ತರಬೇತುದಾರರಾಗಿ Devadas CB, Likhith MB, Surya NM, Satvik, Yatish, Gagan ತರಬೇತಿಯನ್ನ ನೀಡ್ತಾ ಇದ್ದಾರೆ.
ಸುಮಾರು ವರ್ಷ ಆದಮೇಲೆ, 10 ವರ್ಷ ಆದಮೇಲೆ ಸುಮಾರು ಮಕ್ಕಳನ್ನ ಗ್ರೌಂಡಲ್ಲಿ ನೋಡ್ತಾ ಇದ್ದೀನಿ. ನಾನು ರಜದಲ್ಲಿ ಬಂದಾಗೆಲ್ಲ ನೋಡ್ತಾ ಇದ್ದೆ, ಬಟ್ ಇನ್ಸ್ಟೆಡ್ ಆಫ್ ಹಾಕಿ ಬದಲು ಫುಟ್ಬಾಲ್ ಆಡಿ ಹೋಗ್ತಾ ಇದ್ದೆ. ಬಟ್ ಈಗ ಎಲ್ಲರ ಮಕ್ಕಳ ಕೈಯಲ್ಲಿ ಸ್ಟಿಕ್ಕು ಬಾಲು ನೋಡ್ತಾ ಇದ್ದೆ, ತುಂಬ ಖುಷಿ ಆಗ್ತಾ ಇದೆ. ಸೊ ನಾವು ಗೌರ್ಮೆಂಟ್ ಸ್ಕೂಲಿಂದನೇ ಓದಿ ಇಲ್ಲಿಂದನೇ ಕಲಿತು ಈ ಲೆವೆಲಿಗೆ ಬಂದಿದ್ವಿ. ಈ ಒಂದು ಕೋಚ್ ಪೋಸ್ಟಲ್ಲಿ ಇದ್ದೀನಿ ಕರೆಂಟಾಗಿ. ಸೊ ತುಂಬ ಹೆಮ್ಮೆ ಅನಿಸುತ್ತೆ ಊರಿಗೆ ಬಂದಾಗ ಚಿಕ್ಕ ಮಕ್ಕಳು ಆಟ. ಇಲ್ಲಿ ಸ್ಪೆಷಲ್ಲಿ ಸೋಮವಾರಪೇಟೆಯಲ್ಲಿ ಹಾಕಿಗೆ ಟ್ಯಾಲೆಂಟ್ ಏನು ಕೊರತೆ ಇಲ್ಲ. ಬಟ್ ಇನಿಷಿಯೇಟ್ ಹೇಗೆ ನಾವು ಇದ್ದಾಗ ಮೊದಲು ಸೀನಿಯರ್ಸ್ ಹೆಂಗೆ ಆಡ್ತಾಯಿದ್ರು, ಅದೇ ಥರ ಇಲ್ಲಿ ಅವರು ಕ್ಲಬ್ ಅವರು ಬೆಳಿಗ್ಗೆ ಹಾಕಿ ಆಡಿದ್ರೆ ಮಕ್ಕಳು ಅದರಿಂದ ಇಂಪ್ರೆಸ್ ಆಗಿ ಪುನಃ ಗ್ರೌಂಡು ಸ್ಟಾರ್ಟ್ ಮಾಡ್ಬೋದು ಹಾಗೂ ರಾಷ್ಟ್ರ ಮಟ್ಟಕ್ಕೆ ಪ್ಲೇಯರ್ಗಳನ್ನ ಕೊಡ್ಬೋದು ಅಂತ ಒಂದು ಅನಿಸಿಕೆ.
ಡಾಲ್ಫಿನ್ ಸ್ಪೋರ್ಟ್ಸ್ ಕ್ಲಬ್ ಸೋಮವಾರಪೇಟೆ ಇವರ ವತಿಯಿಂದ ಪ್ರತಿ ವರ್ಷ ನಡ್ಸ್ಕೊಂಡ್ ಬರ್ತಿದ್ದು. ಅದೇ ಥರ ಈ ವರ್ಷ ಇಲ್ಲಿ ಟರ್ಫ್ ಆಗಿ ಸೋಮವಾರಪೇಟೆ ಗ್ರೌಂಡಲ್ಲಿ ಟರ್ಫ್ ಆಗಿಂದ ಒಳ್ಳೆ ಮಕ್ಕಳು ಬಂದು ಎಲ್ಲರೂ ಕೂಡ ಅದೇ ಥರ ಎಲ್ಲರೂ ಹಾಕಿ ಆಡಲಿಕ್ಕೆಲ್ಲ ತುಂಬ ಇಂಟ್ರೆಸ್ಟ್ ಕೊಟ್ಟು ಎಲ್ಲ ಬರ್ತಿದ್ದಾರೆ. ಆಯ್ತಾ, ಪೇರೆಂಟ್ಸ್ ಕೂಡ ತುಂಬ ಖುಷಿ ಆಗುತ್ತೆ. ಎಲ್ಲರೂ ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಬಂದು ಗ್ರೌಂಡ್ ಬರ್ತಿದ್ದಾರೆ. ಆಯ್ತು, ಎಲ್ಲರೂ ಹೊಸ ಸ್ಟಿಕ್ ಕೊಟ್ಟು ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಸೋಮವಾರಪೇಟೆಯಲ್ಲಿ. ಈ ಒಂದು ಕೋಚಿಂಗ್ ಕ್ಯಾಂಪ್ಗೆ ಭಾರತ ಕಂಡಂಥ ಪ್ರತಿಭಾ ನಾಯಕ ಹಾಗೂ ಆರ್ಮಿ ಆಫೀಸರ್ ಅಂತ ಜನಾರ್ದನ್ ಅವರು ಕೂಡ ನಮ್ಮೊಟ್ಟಿಗಿದ್ದು ಕೋಚಿಂಗ್ ಕೊಡ್ತಾರೆ. ಅದೇ ಥರ ಎಲ್ಲ ಈ ರಾಜ್ಯ ಕಂಡಂಥ, ರಾಷ್ಟ್ರ ಕಂಡಂಥ ಎಲ್ಲ ಹಾಕಿ ಪಟುಗಳು ಈ ಒಂದು ಕೋಚಿಂಗ್ ಕ್ಯಾಂಪ್ ಬಂದು ಎಲ್ಲರೂ ಕೂಡ ಟ್ರೈನ್ ಅಪ್ ಕೊಡ್ತಾರೆ.
ಆಯ್ತಾ? ಅವರು ನಿಮಗೆ ಟ್ರೈನ್ ಅಪ್ ಅಂತಂದ್ರೆ ಒಂದು ಹೆಸರು ಒಂದು ಹೆಸರು ಮಾಡ್ಬೇಕಂದ್ರೆ ಅದೇ ಆರ್ಮಿ ಕೂಡ ಆಫೀಸರ್ ಆಗಿದ್ದಾರೆ. ಜೂನಿಯರ್ ಇಂಡಿಯನ್ ಕೋಚ್ ತುಂಬಾ ಕಾಣಿಕೆ ಜನಾರ್ದನ್ ಸರ್.
ಇವತ್ತು ಸೀನಿಯರ್ ಕೋಚ್ ಕೊಡ್ತಾರೆ ಅಂದ್ರೆ ವಿತೌಟ್ ಬ್ಲೇಟು ಈ ಪ್ರಪಂಚ ಈ ದೇಶ.
ನಾನು ಬೆಂಗಳೂರಲ್ಲಿ ಓದ್ತಾ ಇರೋದು, 9th standard, Anthony Clare ಸ್ಕೂಲಲ್ಲಿ. ಈಗ ನಾನು ಬಂದು ಒಂದು 2-3 ವೀಕ್ಸ್ ಆಯಿತು ಈ ಕೋಚಿಂಗಿಗೆ ಸೇರಿ. ನಾನು ಆ್ಯಕ್ಚುಲಿ ಮೊದಲೇ ಸೇರಬೇಕಿತ್ತು. ತುಂಬ ಚೆನ್ನಾಗಿದೆ ಕೋಚಿಂಗ್. ಕೋಚಸ್ ಎಲ್ಲರೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಫಿಸಿಕಲ್ ಫಿಟ್ನೆಸ್ ಎಲ್ಲ ತುಂಬ ಚೆನ್ನಾಗಿದೆ. Thank you.
School ಈಗ ಇವತ್ತು ಈ ವರ್ಷ ಅಡ್ಮಿಷನ್ ಆಗಿದ್ದೀನಿ. ಕ್ಯಾಂಪ್ ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಡ್ತಾರೆ.
ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದ್ತೀನಿ. ಇಲ್ಲಿ ಚೆನ್ನಾಗಿ ಟೀಚಿಂಗ್ ಮಾಡ್ತಾರೆ.
ನಾನು ಶನಿವಾರ ಸಂತೆಯಿಂದ ಬರ್ತಾಯಿದ್ದೀನಿ. ಇಲ್ಲಿ ತುಂಬ ಇಂಟ್ರೆಸ್ಟಾಗಿ ಹೇಳ್ಕೊಡ್ತಾರೆ, ಚೆಂದ ಕೋಚು ಕೂಡ ತುಂಬ ಸ್ಟ್ರಿಕ್ಟ್ ಅಲ್ಲ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಈ ಡಾಲ್ಫಿನ್ ಸ್ಪೋರ್ಟ್ಸ್ ಕ್ಲಬ್ ಅವರು ಏನು ಬೇಸಿಗೆ ರಜದಲ್ಲಿ ಈ ಬೇಸಿಗೆ ಹಾಕಿ ಶಿಬಿರವನ್ನು ಏರ್ಪಡಿಸಿದ್ದಾರೆ. ತುಂಬ ಮಕ್ಕಳಿಗೆ ಇದು ಅನುಕೂಲ ಆಗ್ತದೆ. ಇದೇ ಏನು ಮೊದಲನೇ ಬಾರಿಗೆ ಏನು ಇವರು ಮಾಡ್ತಾರೆ ಅಂತದಲ್ಲ. ಈಗ ಟರ್ಫ್ ಗ್ರೌಂಡ್ ಇದೆ, ಟರ್ಫ್ ಗ್ರೌಂಡಲ್ಲಿ ಮಾಡ್ತಾ ಇದ್ದಾರೆ. ಮೊದಲು ಮಣ್ಣಿನ ಗ್ರೌಂಡಲ್ಲಿ ಮಾಡಿ ತುಂಬ ಮಕ್ಕಳನ್ನ ಒಳ್ಳೆ ಪ್ಲೇಯರ್ಗಳು ಮಾಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಆಟ ಆಡಿದ್ದಾರೆ, ರಾಷ್ಟ್ರ ಮಟ್ಟದಲ್ಲೂ ಆಟ ಆಡಿದ್ದಾರೆ.